Hello, good morning, welcome to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಾಗಿದ್ದೀರಿ ಅನ್ಕೊತೀನಿ. ನಾನಂತೂ ಸಖತ್ತಾಗಿದ್ದೀನಿ. ಇದು ಶುಕ್ರವಾರದ ವ್ಲಾಗ್. ಹುಣ್ಣಿಮೆ ಬೇರೆ ಐತಿ. ನಾನಿವತ್ತು ಏಳೋದು ಸ್ವಲ್ಪ ಲೇಟ್ ಆಯ್ತು, 7:30 ಆಗಿತ್ತು. ಯಾಕಂದ್ರೆ ಥಂಡಿ ಒಂದು ಭಾಳ ಐತಿ. ಸೊ ರಾತ್ರಿ ಮಲ್ಗೋದು ಲೇಟ್ ಆಗಿತ್ತು, ಅದಕ್ಕೆ ಮಾರ್ನಿಂಗ್ ಏಳೋದು ಲೇಟ್ ಆಗಿಬಿಡ್ತೈತಿ. ಮಕ್ಕಳು ಜಲ್ದಿ ಮಕ್ಕೊಳಂಗಿಲ್ಲ, 11:30 12 ಗಂಟೆ ಮಾಡಿಬಿಡ್ತಾರೆ. ಸೊ ನಾವು ಮಕ್ಕೊಳ್ಳೋದು ಲೇಟ್ ಆಗಿರೋದ್ರಿಂದ ಏಳೋದು ಸ್ವಲ್ಪ ಲೇಟ್ ಆಗ್ತೈತಿ. It's okay, ನಡಿತೈತಿ. ಇನ್ನೊಂದು ಸ್ವಲ್ಪ ದಿನ ನನ್ನ ದೊಡ್ಡ ಮಗ ಸ್ಕೂಲಿಗೆ ಹೊಂಟ್ರೆ ಆವಾಗ ನಾನು ಜಲ್ದಿನೇ ಎದ್ದೇಳಬೇಕು. ಆವಾಗ ನೋಡಿದರೆ ಟ್ರೈ ಮಾಡಿದ್ರೆ ಆಯಿತು ಅಂಥೇಳಿ 7:30 ಆಗಿತ್ತಲ್ಲ, ಎದ್ದ ತಕ್ಷಣ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂಥೇಳಿ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಮನೆ ಕಸ ಗುಡಿಸಿ, ಬಾಗಿಲಿಗೆ ರಂಗೋಲಿ ಹಾಕಿ, ಬಾಗಿಲಿಗೆ ತೊಳೆದು ಪೂಜೆ ಮಾಡೀನಿ. ಈ ರೀತಿ ಸಿಂಪಲಾಗಿ ರಂಗೋಲಿ ಹಾಕಿದ್ದೆ. ಇದು ನಮ್ಮ ಟೈಲ್ಸ್ ಈ ರೀತಿ ಇರೋದ್ರಿಂದ ರಂಗೋಲಿ ಹಾಕಿದ್ರೂ ಅದು ಕಾಣಿಸೋದೇ ಇಲ್ಲ. ಆಮೇಲೆ ಕಸ ಗುಡಿಸಿ ರಂಗೋಲಿ ಹಾಕಿದ್ದಾದಮೇಲೆ ಒಂದು ಸ್ವಲ್ಪ ರಾತ್ರಿಗೆ ಬಾಂಡೆ ಇದ್ವು. ಒಂದೊಂದು ಸತಿ ರಾತ್ರಿ ಬಾಂಡೆ ತೊಳೆದಿರ್ತೀನಿ, ಒಂದೊಂದು ಸತಿ ತೊಳೆದಿರಂಗಿಲ್ಲ. ನನಗೆ ಮೂಡ್ ಇದ್ದಾಗ ತೊಳೆದು ಬಿಟ್ಟಿರ್ತೀನಿ, ಇಲ್ಲಾಂದರೆ ಹಂಗೆ ಬಿಟ್ಟು ಮಲ್ಕೊಂಬಿಟ್ಟಿರ್ತೀನಿ. ಬಾಂಡೆ ತೊಳೆದ್ರೆ ಸ್ವಲ್ಪ ಮಾರ್ನಿಂಗ್ ಕೆಲಸ ಜಲ್ದಿ ಆಗಿಬಿಡ್ತವೆ, ಇಲ್ಲಾಂದ್ರೆ ಅದ್ರ ಅಲ್ಲೇ ಒಂದು 10-20 ನಿಮಿಷ ಹೋಗ್ಬಿಡ್ತೈತೆ ನಂದು. It's okay ಅಂಥೇಳಿ ಎಲ್ಲ ಬಾಂಡೆನೂ ಜಲ್ದಿ ಜಲ್ದಿ ಅಂಥೇಳಿ ಫಟಾಫಟ್ ತೊಳ್ಕೊಂಡೆ ಒಂದು 10 ನಿಮಿಷದೊಳಗೆ. ನಾನು ಬಾಂಡೆ ತೊಳೆಯೋ ಸೌಂಡಿಗೆ ನನ್ನ ಮಗ ಎದ್ದು ಬಂದ. ಎದ್ದು ಬಂದು ಅವನದು ಒಟ್ಟು ಹಠ, ಅವ್ನಿಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಅವನ ಜೊತೆ ಕುಂದ್ರಬೇಕು ನಾನು. ಎದ್ದು ಅವನ್ನ ಕುಂದ್ರಿಸಿ, ಆಮೇಲೆ ಅವ್ನು ಎದ್ಮೇಲೆ ನನ್ನ ಮಗಳು ಎದ್ಲು. ಅವಕ್ಕನ್ನೂ ಸಂಭಾಳಿಸಿ, ಇಬ್ಬರನ್ನೂ ಸಂಭಾಳಿಸಿ ಸಮಾಧಾನ ಮಾಡಿದ ಮೇಲೆ ಅವ್ರು ಸಮಾಧಾನ ಆಗ್ತಾರೆ. ಅಲ್ಲಿವರೆಗೂ ಸಮಾಧಾನ ಆಗಂಗಿಲ್ಲ. ಮಕ್ಳು ಹಂಗೆ ಅನಿಸ್ತೈತಿ. ಸೊ ಅವ್ರನ್ನ ಸಮಾಧಾನ ಮಾಡಿ ನಾನು ಆಮೇಲೆ ಮುಂದಿನ ಕೆಲಸ ಮಾಡ್ಕೊತೀನಿ. ಅವ್ರನ್ನ ಅಳಿಸ್ಕೊಂತ ನಾನು ಕೆಲಸ ಮಾಡೋದು ನನಗೆ ಅಷ್ಟು ಇಷ್ಟ ಆಗಂಗಿಲ್ಲ. ಯಾಕಂದ್ರೆ ಅವ್ರು ಅಳ್ಕೊತ ಇದ್ರೆ ನಮ್ಗೆ ಎಲ್ಲ ಲಕ್ಷ್ಯ ಅವ್ರ ಕಡೆನೇ ಇರ್ತೈತಿ, ಕೆಲ್ಸದ ಕಡೆ ಗಮನ ಇರಂಗಿಲ್ಲ. ಕೆಲಸ ಮಾಡುವಾಗ ಎಡವಟ್ಟು ಆಗ್ಬಿಡ್ತೈತಿ. ಸೊ ಏನು ಮಾಡ್ತೀನಿ, ಅವ್ರಿಗೆ ಸಮಾಧಾನ ಮಾಡ್ತೀನಿ ಫಸ್ಟ್. ಆಮೇಲೆ ಕೆಲಸ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂಥೇಳಿ ಸ್ಲೋ ಆಗಿ ಮಾಡ್ಕೊತೀನಿ. ಯಾಕಂದ್ರೆ ನಮ್ಮ ಮನೆಯೊಳಗೆ ಮಾರ್ನಿಂಗ್ ಅಷ್ಟು ಜಲ್ದಿ ಟಿಫಿನ್ ಮಾಡೋರು ಯಾರಿಲ್ಲ, ನಡಿತೈತಿ. 10 ಗಂಟೆ 10:30 ಆದರೂ ಓಕೆ ಅಂಥೇಳಿ ಸ್ವಲ್ಪ ಸ್ಲೋ ಆಗಿ ಮಾಡ್ಕೊತೀನಿ, ನಡಿತೈತಿ. ಇವಾಗ ಎಲ್ಲ ಬಾಂಡೆನೂ ತೊಳ್ಕೊಳತ್ತೀನಿ. ಹಂಗೆ ನಿಮ್ಮ ಜೊತೆ ಒಂದು ವಿಷಯ ಶೇರ್ ಮಾಡ್ಕೋಬೇಕು ಅಂತ ನನಗನ್ನಿಸ್ತು. ಯಾಕಂತಂದ್ರೆ ನನ್ನ ಮನಸ್ಸಿಗೆ ಭಾಳ ಹರ್ಟ್ ಆಗೈತಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂಥೇಳಿ ಶೇರ್ ಮಾಡ್ಕೊಳತ್ತೀನಿ. ಏನಂತಂದ್ರೆ ಇವಾಗ ನನ್ನ ಮಗನಿಗೆ 3 ವರ್ಷ ಕಂಪ್ಲೀಟ್ ಆಗಿ 4ನೇ ವರ್ಷಕ್ಕೆ ಬಿದ್ದೈತಿ. ಮೊನ್ನೆ ಅವ್ನ ಬರ್ಡೇ ಆಯ್ತಲ್ಲ 5ನೇ ತಾರೀಕು, ಅವಾಗಿಂದ. ನನ್ನ ಮಗಳು ಇವಾಗ ಆಕೆಗೆ 8 ಮಂತ್ಸ್ ಸ್ಟಾರ್ಟ್ ಆಗಕ್ಕೆ ಇನ್ನೂ ಒಂದು 10 ದಿನ ಐತಿ ಅಷ್ಟೆ. ಏನಂತಾರಂದ್ರೆ ನೀವು ಇಷ್ಟು ಜಲ್ದಿ ಪ್ರೆಗ್ನೆಂಟ್ ಆಗಬಾರ್ದಾಗಿತ್ತು, ಮಕ್ಕಳು ಒಂದು 5-6 ವರ್ಷ ಆದಮೇಲೆ ಪ್ರೆಗ್ನೆಂಟ್ ಆಗಬೇಕಾಗಿತ್ತು ಅಂಥೇಳಿ ಅಂತಾರೆ. ಇಂಥ ಮಾತುಗಳನ್ನೆಲ್ಲ ಕೇಳಿದಾಗ ಮನ್ಸಿಗೆ ಭಾಳ ಬೇಜಾರಾಗ್ತೈತಿ. ಇದು ಅನ್ಎಕ್ಸ್ಪೆಕ್ಟೆಡ್ ಸಾರಿ ಪ್ರೆಗ್ನೆನ್ಸಿ ಆಗಿಬಿಟ್ಟೈತಿ, ಏನೂ ಮಾಡೋಕ್ಕಾಗಂಗಿಲ್ಲ. ಸೊ ಆದಮೇಲೆ ಅದನ್ನೇನು ಮಾಡೋಕ್ಕೆ ತೆಗ್ಸೋಕ್ಕೂ ನಂಗೆ ಇಷ್ಟ ಇದ್ದಿದ್ದಿಲ್ಲ. ಸೊ ಇರಲಿ ಅಂಥೇಳಿ ಮಾಡ್ಕೊಂಡೇನಿ. ಮಕ್ಕಳು ಸಣ್ಣವ್ರು ಇದ್ದಾರೆ ಅಂದ್ರೆ ಮಕ್ಕಳು ಬೇಕು ಬೇಕಂದವ್ರಿಗೆ ದೇವರು ಮಕ್ಕಳು ಕೊಟ್ಟಿರಂಗಿಲ್ಲ. ಇವಾಗ ನಮ್ಗೆ ಕೊಟ್ಟಾನ ಅಂದ್ರೆ ಅದನ್ನು ನಾವು ಇದು ಮಾಡೋದು ಎಷ್ಟು ಸರಿ? ಸೊ ಅದಕ್ಕೆ ನಾನು ಇರಲಿ ಅಂಥೇಳಿ ಮಾಡಿಕೊಂಡೆ. ಇವಾಗ ಮಕ್ಕಳು ಕಾಡ್ತಾರೆ ಅಂಥೇಳಿ ನಾವು ಬೇಜಾರಾದ್ರೆ ಏನು ಮಾಡೋಕ್ಕಾಗಂಗಿಲ್ಲ. ಸ್ವಲ್ಪ ದಿನ ಕಷ್ಟ ಅನಿಸ್ತೈತಿ, ಆಮೇಲೆ ನಮ್ಗೆ ರೂಢಿ ಆಗ್ತೈತಿ. ಅಂತಾರೆ, ಇಷ್ಟು ಜಲ್ದಿ ಎದಕ್ಕೆ ಬೇಕಾಗಿತ್ತು, ಜಲ್ದಿ ಜಲ್ದಿ ನೀವು ಮಕ್ಕಳು ಮಾಡಿಕೊಂಡು ಕುಂತ್ಬಿಟ್ರಿ, ಇವಾಗ ನೋಡು ಎಷ್ಟು ಕಷ್ಟ ಆಗುತ್ತೆ ನಿಮಗೆ ಅಂಥೇಳಿ ಅಂತಾರೆ.
ನನ್ನ ಮಗಳಿಗೆ ಇನ್ನೂ ನೆಗಡಿ ಕಮ್ಮಿ ಆಗಿಲ್ಲ. ಇಲ್ಲಿ ನೋಡ್ರಿ, ಇಲ್ಲೇ ಮಲ್ಕೊಂಡಾಳ ಪಾಪ. ಆಕೆಗೆ ಈ ಥರ ನೋಡೋಕೆ ನನಗಂತೂ ಸ್ವಲ್ಪನೂ ಇಷ್ಟ ಆಗವಲ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ. ಯಾವಾಗ ಡೈಲಿ ಸಿರಪ್ ಹಾಕಿದರೂ ಕಡಿಮೆ ಆಗವಲ್ತು. ಅದಕ್ಕೆ ಇವತ್ತು ಹಾಸ್ಪಿಟಲ್ಗೆ ಹೋಗಿ ಬಂದುಬಿಡೋಣ ಅಂಥೇಳಿ ಅಂದ್ಕೊಂಡೀನಿ. ಈವ್ನಿಂಗ್ ನೋಡಬೇಕು, ಈವ್ನಿಂಗ್ ಆದರೆ ಹಾಸ್ಪಿಟಲ್ಗೆ ಹೋಗಿ ಬರ್ತೀನಿ. ಹೆಂಗೆ ಮಲ್ಕೊಂಡಾಳೆ ನೋಡಿರಿ ನನ್ನ ಮುದ್ದಮ್ಮ. ಕ್ಯೂಟ್ ಪೇ ಇದು. ಡೈಲಿ ಈಕಿ ಸುಮ್ಮನೆ ಇದ್ದರೆ ಸುಮ್ಮನೆ ಇರ್ತಾಳೆ, ಆರಾಮಾಗಿದ್ದರೆ ಸುಮ್ಮನೆ ಇರ್ತಾಳೆ, ಇಲ್ಲಾಂದ್ರೆ ಜಗ್ಗು ಕಿರಿಕಿರಿ ಮಾಡ್ತಾಳೆ. ನನಗಂತೂ ಒಂದೊಂದು ಸರಿ ಅಳು ಬಂದುಬಿಡುತ್ತೆ.
ಅದ್ರೊಳಗೆ ಆಕೆಗೆ ಆರಾಮಿಲ್ಲ ಅಂತಂದ್ರೆ ಆಕೆ ಸ್ವಲ್ಪ ಆಟನೂ ಆಡೋಂಗಿಲ್ಲ, ಭಾಳ ಕಾಡಿಸ್ತಿರ್ತಾಳೆ. ಆಕೆ ಅಂತಲ್ಲ, ಎಲ್ಲ ಮಕ್ಕಳು ಹಂಗೆ. ಅವ್ರಿಗೆ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದ್ರೆ, ಮೈಗೆ ಹುಷಾರಿಲ್ಲ ಅಂದ್ರೆ ಅವ್ಕೆ ತಡ್ಕೊಳಕ್ಕಾಗಲ್ಲ, ಅವ್ರಿಗೆ ಹೇಳಕ್ಕೆ ಬಾಯಿನೂ ಇಲ್ಲ. ಸೊ ಅವ್ರು ಕಾಡಿಸ್ತಾರೆ, ಏನೂ ಮಾಡೋಕ್ಕಾಗಂಗಿಲ್ಲ. ಕಾಡಿಸ್ತಾರೆ ಅಂಥೇಳಿ ನೀವು ಜಲ್ದಿ ಜಲ್ದಿ ಹಡ್ಕೊಂಡು ಕುಂತ್ಬಿಟ್ರಿ, ಜಲ್ದಿ ಜಲ್ದಿ ನೀವು ಮಕ್ಳು ಮಾಡ್ಕೊಂಡು ಕುಂತ್ಬಿಟ್ರಿ ಅನ್ನೋದು ಎಷ್ಟು ಸರಿ? ನನಗಂತೂ ಈ ಮಾತು ಕೇಳಿ ಬೇಜಾರಾಗೈತಿ. ಸೊ ನಮ್ಮ ಸುತ್ತಮುತ್ತ ಇರೋರು ಈ ಮಾತುಗಳನ್ನ ಆಡಿದಾಗ ನಮ್ಮ ಮನ್ಸಿಗೆ ಎಷ್ಟು ಬೇಜಾರಾಗ್ತೈತಿ. ನಿಜವಾಗ್ಲೂ ಭಾಳ ಬೇಜಾರಾಗೈತಿ ನನ್ಗೆ. ಸೊ ಅದಕ್ಕೆ ನಾನು ಗುರುವಾರ ಸಾಯಂಕಾಲ ರಾತ್ರಿ ಅದನ್ನೆಲ್ಲ ನೆನೆಸ್ಕೊಂಡು ಸ್ವಲ್ಪ ಅತ್ತುಬಿಟ್ಟೆ, ಎಮೋಷ್ನಲ್ ಆದೆ ನಾನು. ಇಷ್ಟು ಜಲ್ದಿ ನಾನು ಮಾಡ್ಕೋಬಾರ್ದಾಗಿತ್ತೇನೋ ಅನ್ನಿಸ್ಬಿಡ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಆಗಿಬಿಟ್ಟೈತಿ ಅಂಥೇಳಿ ಸುಮ್ಮನಾದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಮತ್ತು ನನ್ನ ಮಗಳಿಗೆ ಒಂದು ಬೇಬಿ ಫುಡ್ ರೆಡಿ ಮಾಡತ್ತಿದ್ದೆ, ಹೋಮ್ ಮೇಡ್ ಸೆರೆಲ್ಯಾಕ್. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂಥೇಳಿ ಇವಾಗ ಶೇರ್ ಮಾಡ್ಕೊಳತ್ತೀನಿ. ಇದಕ್ಕೆ ನಾನು ಅಕ್ಕಿ ಹಾಕ್ಕೊಂಡೀನಿ, ರಾಗಿ, ಸಾಬುದಾನಿ ಮತ್ತು ಹೆಸ್ರು ಕಾಳು, ಹೆಸರು ಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ತೊಗರಿಬೇಳೆ, ಸ್ವಲ್ಪ ಶೇಂಗಾ, ಅಜ್ವಾಯಿನ ಮತ್ತು ಜೀರಿಗೆ. ಅಂದರೆ ಫ್ಲೇವರ್ ಚೆನ್ನಾಗಿರಲಿ ಅಂಥೇಳಿ ಜೀರಿಗೆ ಹಾಕ್ಕೊಂಡೀನಿ. ಅಜ್ವಾಯಿನ್ ಯಾಕಂದರೆ ಹೊಟ್ಟೆಗೆ ನೋವು ಗೀವು ಏನೂ ಬರಲ್ಲ ಮಕ್ಕಳಿಗೆ ಇದನ್ನು ಹಾಕಿದ್ರೆ ಅಂಥೇಳಿ ಅದನ್ನು ಆ್ಯಡ್ ಮಾಡ್ಕೊಂಡ್ನಿ. ಇದನ್ನು.
ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ನಾನು ಹುರ್ಕೊತೀನಿ ಇವಾಗ. ಸೊ ಫುಲ್ ಲೋ ಫ್ಲೇಮ್ ಒಳಗೆ ಇಟ್ಕೋಬೇಕು, ಜಾಸ್ತಿ ಫ್ಲೇಮ್ ಇಟ್ಕೋಬಾರ್ದು. ಯಾಕಂದ್ರೆ ಹೊತ್ತು ಬಿಟ್ಟರೆ ಅದರ ಫ್ಲೇವರೆಲ್ಲ ಒಂಥರ ಹೊತ್ತಿದ ವಾಸನೆ ಬರ್ತೈತಿ, ಮಕ್ಕಳಿಗೆ ತಿನ್ನೋಕೆ ಇಷ್ಟ ಆಗಂಗಿಲ್ಲ, ಸ್ಮೆಲ್ ಬರ್ತೈತಲ್ಲ. ಸೊ ಅದಕ್ಕೆ ಸ್ವಲ್ಪ ನಾನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಹುರ್ಕೊತೀನಿ. ನೀವು ಇದಕ್ಕೆ ಬೇಕಂದ್ರೆ ಬಾದಾಮಿನೂ ಆ್ಯಡ್ ಮಾಡ್ಕೋಬೋದು. ನಮ್ಮ ಮನೆಯೊಳಗೆ ಬಾದಾಮಿ ಖಾಲಿಯಾಗಿತ್ತು ಅಂಥೇಳಿ ನಾನು ಶೇಂಗಾ ಹಾಕ್ಕೊಂಡೀನಿ ಅದ್ರ ಬದಲು. ನೋಡಿರಿ, ಈ ಥರ ಇದನ್ನು ಫುಲ್ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು 10 ನಿಮಿಷ ಇದನ್ನು ಹುರ್ಕೋಬೇಕು. ಸೊ ಕಲರ್ ಚೇಂಜ್ ಆಗ್ತಿದೆ, ಇದು ಕಲರ್ ಚೇಂಜ್ ಆಗೋವರೆಗೂ ಇದನ್ನು ನಾವು ಹುರ್ಕೋಬೇಕು. ಮತ್ತು ನಾನು ನಿಮ್ಮ ಜೊತೆ ಇದನ್ನು ಆ ಮ್ಯಾಟರ್ ಶೇರ್ ಮಾಡ್ಕೊಂಡಿದ್ದಕ್ಕೆ ನನಗೆ ಮನಸ್ಸಿಗೆ ಅನಿಸಿದ್ದನ್ನು ನಾನು ಶೇರ್ ಮಾಡ್ಕೊಂಡೇನಿ. ನೀವು ಏನಾದರೂ ಮತ್ತು ಕಮೆಂಟ್ ಮಾಡಿ ಹೇಳಿರಿ ನನಗೆ, ನಾನು ಶೇರ್ ಮಾಡ್ಕೊಂಡಿದ್ದು ಕರೆಕ್ಟಾ ಅದು ರಾಂಗಾ ರೈಟಾ ಅಂಥೇಳಿ. ನನಗೆ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು, ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ಯಾಕಂದ್ರೆ ಪ್ರತಿಯೊಂದನ್ನು ನಾನು ನಮ್ಮ ಫ್ಯಾಮಿಲಿಯವ್ರ ಜೊತೆ, ನನ್ನ ಮನಸ್ಸಿಗೆ ಹತ್ತಿರವಾದ್ರ ಜೊತೆ ಹೇಳ್ಕೊತೀವಿ ಅಂದರೆ ನಿಮಗೆ ನಾನು ನಿಮ್ಮ ಜೊತೆ ಎಲ್ಲನೂ ಶೇರ್ ಮಾಡ್ಕೋತೀನಿ ಅಂದರೆ ಇದನ್ನು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಇಲ್ಲಿ ನೋಡಿರಿ, ನನ್ನ ಮಗಳು ಇವಾಗ ವಾಕೊಳಗೆ ಆಟ ಆಡ್ಕೊತ ಈರುಳ್ಳಿ ಇಟ್ಟೀನಿ, ಆ ಈರುಳ್ಳಿನ ಟ್ರೇನ ಜಗ್ಗಾಕೊಂತಾಳ. ಈಕಿನೂ ಸ್ಟಾರ್ಟ್ ಮಾಡಿಬಿಟ್ಲು. ಇವಾಗ ಎಲ್ಲನೂ ಎತ್ತೆತ್ತಿ ಮೇಲಿಡಬೇಕು. ಇದೊಂದು ಕೆಲಸ ಈಗ ನನ್ನ ಮಗಳಿಗೆ ಗೊತ್ತಾಗಕತ್ತೈತಿ. ಇವನು ಇಲ್ಲಿ ಅಳ್ಕೊಂತ ನಿಂತಾನ ನನ್ನ ಮಗ. ಅಕ್ಕಿ ನೋಡ್ರಿ ಅಲ್ಲಿ ಹೆಂಗೆ ಕುಂತಾಳ ವಾಕರ್ ಒಳಗೆ ಅಕ್ಕಿ ಒಬ್ಬಾಕಿ. ನೋಡಿರಿ, ಈ ರೀತಿ ನಾನು ಹುರ್ಕೊಂಡು ಇದನ್ನು ಫುಲ್ ಈ ಥರ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡು ಸ್ವಲ್ಪ ಆರಕ್ಕೆ ಬಿಟ್ಟೇನಿ. ಇದು ಆರಿಂದಾದ್ಮೇಲೆ ಇದನ್ನು ನಾನು ಪೌಡರ್ ಮಾಡ್ಕೋತೀನಿ. ಈ ಥರ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು ಇದನ್ನು.
ಅದು ಪೌಡರ್ ಮಾಡಿದ್ನಲ್ಲ ಫ್ರೆಂಡ್ಸ್, ಅದನ್ನು ಇವಾಗ ಕೂಲಾಗಿ ಹಾಕ್ಬಿಟ್ಟಿನಿ, ಒಂದು ಸ್ವಲ್ಪ ಕೂಲ್ ಆಗಲಿ ಅಂಥೇಳಿ. ಈಕಿ ನೋಡಿದ್ರೆ ಇಷ್ಟು ಅವತಾರ ಎಬ್ಸಾಳ ನೋಡ್ರಿ ಇಲ್ಲಿ. ಮಾತಾಡ. ಹಾಯ್. ಸಿಟ್ಟ ನಿನಗೆ? ಹ್ಞೂ, ಸಿಟ್ಟ ನಿನಗೆ? ಎದಕ್ಕೆ ಸಿಟ್ಟು ನಿನಗೆ? ಎದಕ್ಕೆ ಸಿಟ್ಟ? ಸಿಟ್ಟು ಎದಕ್ಕೆ ಹೇಳ್ಬೇಕ? ಆ, ಎದಕ್ಕೆ ಸಿಟ್ಟು ಹೇಳ್ಬೇಕು? ಈಕಿ ಮಾತಾಡತ್ತಾಳ, ಈಕಿಗೆ ಮಾತಾಡ್ಸಿದ್ರೆ ಈಕಿ ಮಾತಾಡ. ಈಕಿ ಸಣ್ಣ ಪಾಪ ಆಗ್ಯಾಳ ನೋಡ್ರಿ, ವಾಕರ್ ಕುಂತಾಳ. ಈಕಿ ಸಣ್ಣ ಪಾಪು, ಈಕಿ ಎಲ್ಲಾರ್ಕಿಂತ ಈಕಿ ಸಣ್ಣ ಪಾಪು ಆಗ್ಬಿಟ್ಟಾಳ ಎಲ್ಲಾರ್ಕಿಂತ. ಈಕಿಕ್ಕಿಂತ ಈಕಿನ ಸಣ್ಣ ಪಾಪು ಆಗ್ಬಿಟ್ಟಾಳ. ಕೂಲ್ ಆದಮೇಲೆ ಈಗ ಅದನ್ನು ಗ್ರೈಂಡ್ ಮಾಡ್ತೀನಿ. ಅಲ್ಲಿವರೆಗೂ ಈಕಿಗೆ ಸ್ವಲ್ಪ ಸಮಾಧಾನ ಮಾಡ್ತೀನಿ, ಇಲ್ಲ ಅಂದ್ರೆ ನನ್ನ ಜೀವ ತಿಂತಾಳೆ ಈಕಿ.
ನನ್ನ ಮಗಳಿಗೆ ಸಮಾಧಾನ ಮಾಡಿಸಿ ಸ್ವಲ್ಪ ಫೀಡ್ ಮಾಡಿಸಿ ಆಕಿನ ಆಟ ಆಡೋಕೆ ಬಿಟ್ಟು ನಾನು ಬಂದು ಇದು ಪೌಡರ್ ಮಾಡ್ಕೊಂಡ್ನಿ. ಈ ರೀತಿ ಫುಲ್ ಇದನ್ನು ಕರೆಕ್ಟಾಗಿ ಪೌಡರ್ ಮಾಡ್ಕೋಬೇಕು. ನೋಡಿರಿ, ಹೊರಗಿಂದ ಸೆರೆಲಾಕ್ ತರೋಕ್ಕಿಂತ ಈ ರೀತಿ ನಾವು ಮನೆ ಒಳಗೆ ಮಾಡಿಕೊಂಡ್ರೆ ಮಕ್ಕಳಿಗೆ ಹೆಲ್ದಿನೂ ಅನ್ನಿಸ್ತೈತಿ ಮತ್ತು ನಾವು ನಮ್ಮ ಕೈಯಿಂದ ಮಾಡ್ಕೊಂಡಿರ್ತೀವಲ್ಲ, ಚಲೋ ಅನಿಸ್ತೈತಿ. ನಾನಿವಾಗ ನನ್ನ ಮಗಳಿಗೆ ಒಂದು ಸ್ವಲ್ಪ ಮಾಡಿ ತಿನ್ನಿಸ್ತೀನಿ. ಯಾಕಂದ್ರೆ ನೈಟ್ ಆಗಿತ್ತಲ್ಲ, 8:30 ಆಗಿತ್ತು. ಆಕೆಗೇನು ನಾನು ಇನ್ನೂ ಊಟನೂ ಮಾಡಿಸಿಲ್ಲ. ಸೊ ಇದನ್ನು ಕೊಟ್ಬಿಡ್ತೀನಿ. ಇವಾಗ ಆರಾಮಿಲ್ಲ ಅಲ್ಲ ಆಕೆಗೆ, ಸೊ ಆಕೆ ಜಾಸ್ತಿನೂ ಏನೂ ತಿನ್ನತ್ತಿಲ್ಲ. ಒಂದೇ ಸ್ಪೂನ್ ಹಾಕಿ ತಿನ್ನಿಸ್ತೀನಿ. ಇದನ್ನು ಈ ರೀತಿ ಹಾಕ್ಕೊಂಡ್ರೆ ಗಂಟು ಆಗಂಗಿಲ್ಲ. ಗಂಟು ಗಂಟು ಆತಂದ್ರೆ ಅದು ಚಲೋ ಆಗಲ್ಲ. ಸೊ ಕೈ ಬಿಡ್ದಂಗೆ ನಾವು ತಿರುಗಿಸ್ತಾ ಇರಬೇಕು. ನಾನು ಬೆಲ್ಲ ಹಾಕ್ತೀನಿ, ಯಾಕಂದ್ರೆ ನನ್ನ ಮಗಳು ಬೆಲ್ಲ ತಿಂತಾಳೆ. ಸಕ್ಕರೆ ಉಪ್ಪು ಸಕ್ಕರೆ ಕೊಡಬಾರ್ದು ಮಕ್ಕಳಿಗೆ, 1 ವರ್ಷದ ಒಳಗಿನ ಮಕ್ಳಿಗೆ ಕೊಡಬಾರ್ದು. ಸೊ ಬೆಲ್ಲ ಹಾಕಿದ್ರೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಅನಿಸ್ತೈತಿ. ಸೊ ನಾನು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೊಂಡೀನಿ. ನಿಮ್ಗೆ ಹೆಂಗೆ ಅನಿಸ್ತೈತಿ ನೀವು ಮಾಡ್ಕೋಬೋದು. ಈ ರೀತಿ ನೋಡಿರಿ, ಪೇಸ್ಟ್ ರೆಡಿ ಮಾಡ್ಕೊಂಡು ಈಕೆಗೆ ಇವಾಗ ತಿನ್ಸಾತೀನಿ. ಇವತ್ತು ಗೌರಿ ಹುಣ್ಣಿಮೆ ಇರೋದ್ರಿಂದ ಈಕೆಗೆ ಒಂದು ಸಿಂಪಲಾಗಿ ಒಂದು ಫ್ರಾಕ್ ಹಾಕಿ ಸಕ್ಕರೆ ಆರತಿ ಅಂತ ಹೇಳ್ತೀವಲ್ಲ, ಅದನ್ನು ಕೊಟ್ಟು ದೇವ್ರ ಕಡೆ ನಾವು ಬೆಳಗಿಸಿದ್ವಿ. ಈ ಥರ ಸಿಂಪಲಾಗಿ ರೆಡಿ ಮಾಡಿದ್ದೆ, ಏನು ಜಾಸ್ತಿ ರೆಡಿ ಮಾಡಿದ್ದಿಲ್ಲ. ಒಂದು ಫ್ರಾಕ್ ಹಾಕಿ ಆಮೇಲೆ ಸಕ್ಕರೆ ಆರತಿ ಫೋಟೋ ತೆಗೆದು ಈ ರೀತಿ ರೆಡಿ ಮಾಡಿದ್ದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿರಿ. Thanks for watching.